ನಮಸ್ತೆ ಸ್ನೇಹಿತರೆ, ನಾವು ತುಂಬ ಕಡೆ ಓದಿದ್ದೀವಿ, ಕೇಳಿದ್ದೀವಿ ಸ್ವರ್ಗ ಮತ್ತು ನರಕ ಇದೆ ಅಂತ. ಏನಿದು ಸ್ವರ್ಗ ಮತ್ತು ನರಕ? ಅದು ನಾವು ಬದುಕಿದ್ದಾಗಲೇ ನಮ್ಮಲ್ಲೇ ಇರುತ್ತೆ ಸ್ವರ್ಗ ಮತ್ತು ನರಕ. ಸ್ವರ್ಗ ಅಂದರೆ ಒಳ್ಳೆಯದು, ನರಕ ಅಂದರೆ ಕೆಟ್ಟದ್ದು. ಏನು ಒಳ್ಳೆಯದು? ಒಳ್ಳೆ ಭಾವನೆ, ಒಳ್ಳೆ ವಿಚಾರಗಳಾಗಿರ್ಬೋದು, ಒಳ್ಳೆ ಪ್ರೀತಿ, ಒಳ್ಳೆಯ ಕಾಳಜಿ, ಇದೆಲ್ಲ ಸ್ವರ್ಗವನ್ನು ಸೃಷ್ಟಿ ಮಾಡುತ್ತದೆ ನಮ್ಮೊಳಗೇನೆ. ಒಳ್ಳೆಯದನ್ನು ಆಲೋಚಿಸಿದರೆ ನಮಗೆ ಒಂದು ಒಳ್ಳೆಯ ವೈಬ್ಸ್ ನಮ್ಮಲ್ಲಿ ಸೃಷ್ಟಿಯಾಗುತ್ತದೆ. ಅದೇ ರೀತಿ ಕೆಟ್ಟದ್ದು ಏನಾಗುತ್ತೆ ಅಂದರೆ ಕೋಪ, ತಾಪ, ಅಸೂಯೆ, ಇದೆಲ್ಲ ಕೆಟ್ಟದ್ದು. ನಾವು ಬೇರೆಯವರ ಜೊತೆ ಜಗಳ ಆಡೋದು, ವೈಮನಸ್ಸುಗಳು, ಇದು ಎಲ್ಲ ನರಕದ ಭಾವನೆಗಳು. ನಮ್ಮಲ್ಲಿ ನರಕದ ಭಾವನೆಗಳ ಸೃಷ್ಟಿ. ಈ ಜಗತ್ತಲ್ಲಿ ಯಾರು ಒಳ್ಳೆಯವರು ಕೆಟ್ಟವರು ಅಂತ ಇಲ್ಲ, ಎಲ್ಲ ಸಂದರ್ಭಗಳು. ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯನ ಪ್ರೀತಿಯಿಂದ ಕಂಡ್ರೆ ಅವನು ನಮ್ಮನ್ನು ಪ್ರೀತಿಯಿಂದ ಕಾಣ್ತಾನೆ. ಒಳ್ಳೆ ಕಾಳಜಿ ಕೊಟ್ಟರೆ ನಮಗೂ ಅದೇ ಕಾಳಜಿ ಮತ್ತೆ ಬರುತ್ತದೆ. ಯಾವುದೇ ಆಗಲಿ, ಮದುವೆಯಲ್ಲೇ ಆಗಿರಲಿ, ಫ್ರೆಂಡ್ಶಿಪ್ ಆಗಲಿ, ಅಥವಾ ಆಫೀಸ್ ಕೊಲೀಗ್ಸ್ ಆಗಲಿ, ನಾವು ಯಾವ ರೀತಿ ಇರ್ತೀವಿ ಅದೇ ರೀತಿ ನಮಗೆ ರಿಟರ್ನ್ ಬರುತ್ತೆ. ತುಂಬ ಜನ ಹೇಳ್ತಾರೆ ಅರೇಂಜ್ ಮ್ಯಾರೇಜ್ಗಿಂತ ಲವ್ ಮ್ಯಾರೇಜ್ ಒಳ್ಳೆಯದು ಅಂತ. ಅದು ಎಷ್ಟರ ಮಟ್ಟಿಗೆ ಸತ್ಯ ನನಗೆ ಗೊತ್ತಿಲ್ಲ. ಆದರೆ ಅರೇಂಜ್ ಮ್ಯಾರೇಜಲ್ಲೂ ತುಂಬ ಸಕ್ಸಸ್ಫುಲ್ ಮ್ಯಾರೇಜ್ ಲೈಫ್ ಮಾಡಿದವರು ಇದ್ದಾರೆ. ಅದು ಹೇಗೆ ಅಂದರೆ ಇದೇ ರೀತಿ ಒಳ್ಳೆಯ ಪ್ರೀತಿ ಒಬ್ರಿಗೊಬ್ರು ಕೊಟ್ಕೊಂಡ್ರೆ ಅದು ಸುಂದರವಾಗಿ ಒಳ್ಳೆಯ ಕಾಳಜಿ ಕೊಟ್ಟರೆ ಅವರಿಂದಲೂ ಪಾರ್ಟ್ನರಿಂದಲೂ ಒಳ್ಳೆಯ ಕಾಳಜಿ ನಮಗೆ ಸಿಕ್ಕುತ್ತೆ. ಅದೇ ರೀತಿ ಎಲ್ಲವೂ ನಮ್ಮಲ್ಲೇ ಇದೆ, ಅದು ನಾವೇ ಸೃಷ್ಟಿ ಮಾಡೋದು, ಒಳ್ಳೆಯದು ಅಥವಾ ಕೆಟ್ಟದು. ಆದ್ದರಿಂದ ನಾವು ಯಾವಾಗಲೂ ಒಳ್ಳೆಯ ರೀತಿಯಲ್ಲಿ ಇದ್ದರೆ ನಮಗೂ ಖಂಡಿತ ಒಳ್ಳೆಯದಾಗುತ್ತೆ ಅನ್ನೋದು 100ಕ್ಕೆ 100 ಸತ್ಯ. ಸ್ನೇಹಿತರೆ, ನಾವು ಒಳ್ಳೆಯದನ್ನು ಎಲ್ಲರಿಗೂ ಬಯಸೋಣ, ಎಲ್ಲರ ಜೊತೆ ಒಳ್ಳೆಯ ರೀತಿಯಲ್ಲಿರೋಣ ಅಂತ ಹೇಳ್ತಾ ನನ್ನ ಮಾತನ್ನು ನಿಲ್ಲಿಸ್ತೇನೆ. Thank you.